ನಾವಿದ್ವಿ ಇವತ್ತು ಕೊಂಡಕುರಿ ನಾಡಿನ ಜಗಳೂರು ತಾಲೂಕಿನಲ್ಲಿ. ಜಗಳೂರು ತಾಲೂಕಿನ ಜಮ್ಮಪುರದಲ್ಲಿ ಕೂಡ ಉಪ್ಪಾರ ಸಮಾಜದ ಹಲವಾರು ಕುಟುಂಬಗಳಿದ್ದು, ಜಮ್ಮಪುರದಲ್ಲಿ ಉಪ್ಪಾರ ಸಮಾಜ ಸಂಘಟನೆ ಬಗ್ಗೆ ಮಾತನಾಡೋದಕ್ಕೆ ನಿವೃತ್ತ ಸೂಪರಿಂಟೆಂಡೆಂಟ್ ಆದ ಸರ್ ಅವರು ನಮ್ಮ ಜೊತೆಲಿದ್ದಾರೆ. ಬನ್ನಿ, ಏನು ಹೇಳ್ತಾರೆ ಕೇಳೋಣ. ನಾವಿದ್ವಿ ಇವತ್ತು ಜಗಳೂರು ತಾಲೂಕಿನ ಜಮ್ಮಪುರ ಗ್ರಾಮದಲ್ಲಿ. ಜಮ್ಮಪುರ ಗ್ರಾಮದಲ್ಲಿ ನಿವೃತ್ತ ಸೂಪರಿಂಟೆಂಡೆಂಟ್ ಆಗಿರುವಂಥ ಶಂಕರಪ್ಪನವರು ನಮ್ಮ ಜೊತೆಲಿದ್ದಾರೆ. ಬನ್ನಿ, ಈ ಜಮ್ ಜಮ್ಮಪುರದಲ್ಲಿ ನಮ್ಮ ಉಪ್ಪಾರ ಸಮಾಜದ ಮನೆಗಳು ಎಷ್ಟು ಬರ್ತವೆ ಮತ್ತು ಉಪ್ಪಾರ ಸಮಾಜದ ಬಗ್ಗೆ ಏನು ಹೇಳ್ತಾರೆ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ. ಸರ್, ಕರ್ನಾಟಕದಲ್ಲಿ ಯೂಟ್ಯೂಬ್ ಚಾನಲ್ ವತಿಯಿಂದ ನಮಸ್ಕಾರ.
ಜಮ್ಮಾಪುರದಲ್ಲಿ ನಮ್ಮ ಉಪ್ಪಾರ ಜನಾಂಗದವರು ಸುಮಾರು ಒಂದು ಎಂಬತ್ತರಿಂದ ತೊಂಬತ್ತು ಮನೆಗಳಿದ್ದಾವೆ. ಸುಮಾರು ಒಂದು ಮುನ್ನೂರ ಅರವತ್ತು ಮುನ್ನೂರ ಎಂಬತ್ತು ಓಟುಗಳಿದ್ದಾವೆ. ಜನ ಎಲ್ಲ ದುಡಿಮೆ ಮಾಡ್ಕೊಂಡು ಜೀವನ ಮಾಡ್ತಾರೆ. ಎಲ್ಲ ಈಗ ಅಲ್ಪ ಸ್ವಲ್ಪ ತೋಟಗಳು ಮಾಡ್ಕೊಂಡಿದ್ದಾರೆ, ಕೂಲಿನಾಲಿ ಮಾಡ್ತಿದ್ದಾರೆ. ಆಮೇಲೆ ವಿದ್ಯಾವಂತರು ಇದ್ದಾರೆ ಇಲ್ಲಿ. ವಿದ್ಯಾವಂತರು ಇದ್ದಾರೆ ಅಂದರೆ ಅವ್ರಿಗೆಲ್ಲರಿಗೂ ನೌಕರಿ ಸಿಕ್ಕಿಲ್ಲ. ಇವಾಗ ನಮ್ಮ ಉಪ್ಪಾರ ಜನಾಂಗಕ್ಕೆ ಮೀಸಲಾತಿ ಕೊಟ್ಟರೆ ಉದ್ಯೋಗನೂ ದೊರಕುತ್ತೆ ಜನಗಳಿಗೆ, ಮುಂದುವರಿಯೋದಕ್ಕೂ ಸಾಧ್ಯ ಆಗುತ್ತೆ. ಮತ್ತು ಬಿಟ್ಟರೆ ಬೇರೆ ಕೂಲಿನಾಲಿ ಮಾಡ್ಕೊಂಡು ಜೀವನ ಮಾಡ್ತಾರೆ. ಅಲ್ಪ ಸ್ವಲ್ಪ ತೋಟಗಳಿದ್ದಾವೆ. ನಮ್ಮ ತಾಲೂಕಿನಲ್ಲಿ, ನಮ್ಮ ಜಗಳೂರು ತಾಲೂಕಿನಲ್ಲಿ ಜಮ್ಮಾಪುರ ಗ್ರಾಮದಲ್ಲೇ ಹೆಚ್ಚಿನದಾಗಿ ಉಪ್ಪಾರ ಜನಾಂಗ ಇದ್ದಾರೆ. ಮತ್ತೆ ಮುಂದುವರೆದು ಅಂದರೆ
ಸರ್, ಇವತ್ತು ಮತ್ತೆ ಉಪ್ಪಾರ ಅಭಿವೃದ್ಧಿ ನಿಗಮ ಅಂತ ಮಾಡಿದ್ದಾರೆ ಉಪ್ಪಾರ ನಗರಕ್ಕೆ, ಅದರಿಂದ ನಿಮಗೆ ಅನುಕೂಲಗಳು ಯಾವ ರೀತಿ?
ಉಪ್ಪಾರ ಉಪ್ಪಾರ ಅಭಿವೃದ್ಧಿ ನಿಗಮದಿಂದ ಏನು ಇನ್ನ ಲಾಭ ಪಡ್ಕೊಂಡಿಲ್ಲ ನಮ್ಮ ಉಪ್ಪಾರ ಜನಾಂಗ. ನಮ್ಮ ಜ ನಮಗೆ ತಿಳಿದಂಗೆ ನಮ್ಮ ಜಗಳೂರು ತಾಲೂಕಿನಲ್ಲಿ ಉಪ್ಪಾರ ನಿಗಮದಿಂದ ಯಾವುದೇ ಲಾಭ ಪಡ್ಕೊಂಡಿಲ್ಲ. ನಾನು ಅದೇ ಪಡ್ಕೊಂಡಾಗ ಮಾರ್ಗದರ್ಶನ ನೀಡಿದರೆ ಪಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ.
ಬಗ್ಗೆ ಕೇಳ್ತೀನಿ.
ನಾವು ನಮ್ಮ ಊರಲ್ಲಿ, ನಮ್ಮ ಗ್ರಾಮದಲ್ಲಿ ಭಗೀರಥಿ ಜಯಂತಿ ಅಂತ ವರ್ಷ ಆಚರಣೆ ಮಾಡ್ತಾರೆ, ಹಿಂದಿನಿಂದಲೂ ಮಾಡ್ಕೊಂಡು ಬಂದಿದ್ದಾರೆ. ಇಲ್ಲಿ ನಮ್ಮ ಉಪ್ಪಾರ ಜನಾಂಗದಿಂದ ಆಂಜನೇಯ ದೇವಸ್ಥಾನಕ್ಕೆ ದಲ್ಲಿ ಎಲ್ಲ ಕಲ್ತ್ಕೊಂಡ್ಬಿಟ್ಟು ಎಲ್ಲ ಉಪ್ಪಾರ ಜನಾಂಗದ ಅಭಿವೃದ್ಧಿ ಬಗ್ಗೆ ಎಲ್ಲರೂ ಮಾತಾಡ್ತಾರೆ. ಕಮಿಟಿ ಮಾಡ್ಕೊಂಡಿದ್ದಾರೆ. ಕಮಿಟಿಯಲ್ಲಿ ಮಾತಾಡಿ ನಿರ್ಧಾರ ಅಲ್ಲಿ ನಮ್ಮ ಗ್ರಾಮದಲ್ಲಿ ಆಂಜನೇಯ ದೇವಸ್ಥಾನ ಅಂತ ಕಟ್ಟಿದ್ದಾರೆ. ಆಮೇಲೆ ಲಕ್ಷ್ಮೀ ದೇವಿ ದೇವಸ್ಥಾನ ಅಂತ ಇದೆ. ಆಮೇಲೆ ಇನ್ನೊಂದು ಮುತ್ತೇಶ್ವರ ದೇವಸ್ಥಾನ ಅಂತ ಒಂದು ಇದೆ. ಅವರು ನಮ್ಮಲ್ಲಿ ಎಲ್ಲ ಜನಾಂಗದವರು ಇದ್ದಾರೆ ಒಟ್ಟು.
ಲಿಂಗಾಯತ ಜನಾಂಗನೂ ಇದೆ. ನಮ್ಮ ಎಲ್ಲ ಎಲ್ಲ ಜನಾಂಗದವರು ನಮ್ಮಲ್ಲಿ ಇದ್ದಾರೆ.
ಇವತ್ತು ನಮ್ಮ ಸಮಾಜ ಯಾವ ರೀತಿ ಸಂಘಟನೆ ಆಗಬೇಕು ಮತ್ತೆ ಯಾವ ರೀತಿ ಜಾಗೃತಿ ಆಗಬೇಕು ಸರ್?
ಜಾಗೃತಿ ಅಂದರೆ ಎಲ್ಲ ನಮ್ಮ ಜನಾಂಗದವರು ಒಟ್ಟುಗೂಡಿ ಮುಂದೆ ಬರೋದಕ್ಕೆ ಅದೇ ವಿದ್ಯಾಭ್ಯಾಸದಲ್ಲಿ, ದುಡಿಮೆಯಲ್ಲಿ ಮುಂದೆ ಬಂದರೆ ಒಂದು ಸುಧಾರಣೆ ಆಗ್ತದೆ, ಸಮಾಜ ಸುಧಾರಣೆ ಆಗುತ್ತೆ ಅಂತ ಹೇಳ್ಬೋದು.
ಸಮಾಜ ಅಭಿವೃದ್ಧಿ ಸುಧಾರಣೆ. ಇಲ್ಲಿ ಯಾವ ಥರ ಉಪ್ಪಾರ ಇದೆ ಸರ್? ಈಗ ಉದಾಹರಣೆ ಕಲ್ಲು ಉಪ್ಪಾರ, ಬುಡದ ಉಪ್ಪಾರ ಆ ಥರ ಎಲ್ಲ ಇರ್ತಾರೆ. ನಿಮ್ಮ ಜಮ್ಮಪುರ ಗ್ರಾಮದಲ್ಲಿ ಯಾವ ಥರ ಉಪ್ಪಾರ ಇದೆ?
ನಮ್ಮ ಗ್ರಾಮದಲ್ಲಿ ಎರಡು ಮೂರು ಕುಲಗಳಿದ್ದಾವೆ. ಅವರವರೇ ಬೀಗರುಗಳಾಗಿ ನಡ್ಕೊಂತಾರೆ. ಈ ಒಂದಿನ ಉಪ್ಪಾರು ಅಂತೇಳಿ, ಸಂಪತ್ತಿನ ಉಪ್ಪಾರು ಅಂತೇಳಿ, ಇಷ್ಟು ಜಾತಿ ಹೆಚ್ಚು ಹೆಚ್ಚಿನದಾಗಿ ಇವೆರಡು ಕುಲಗಳಿದ್ದಾವೆ.
ಈ ನಿಮ್ಮ ಜಮ್ಮಪುರ ಗ್ರಾಮ ಸುತ್ತಮುತ್ತ ಗ್ರಾಮಗಳಲ್ಲಿ ಉಪ್ಪಾರ ಯಾವ ಗ್ರಾಮದಲ್ಲಿ ಬರ್ತಾರೆ ಸರ್? ಜಗಳೂರು ತಾಲೂಕು.
ನಮ್ಮ ಜಗಳೂರು ತಾಲೂಕಿನ ಗಿಡ್ಡನಕಟ್ಟೆ, ಕ್ಯಾಸನಹಳ್ಳಿ, ಮತ್ತು ಇದು ಮುದು ಮುದು ಭರಮ ಸಮುದ್ರ,
ದೊಣ್ಣಹಳ್ಳಿಯಲ್ಲಿ ಏನಾದ್ರು
ಇದು ದೊಣೆಹಳ್ಳಿ ಸ್ವಲ್ಪ ಬರ್ತಾರೆ. ಇಷ್ಟು ಗ್ರಾಮದಲ್ಲಿ ನಮ್ಮ ಉಪ್ಪಾರ ಜನಾಂಗದವ್ರು ಇದ್ದಾರೆ ಇಲ್ಲಿ ನಮ್ಮ ನಮಗೆ ಗೊತ್ತಿದ್ದಾಗೆ.
ಸರ್? ಈಗ ಉಪ್ಪಾರ ಕುಲಶಾಸ್ತ್ರ ಅಧ್ಯಯನ ಅಂತ ಮಾಡಿದ್ರು, ನಿಮ್ಮ ಗ್ರಾಮಕ್ಕೆ ಏನಾದರೂ ಬಂದಿದ್ರ?
ಇಲ್ಲ, ಕುಲಶಾಸ್ತ್ರ ಅಧ್ಯಯನ ಮಾಡಿದಾಗ ನಮ್ಮ ಜ ಜಮ್ಮಾಪುರ ಗ್ರಾಮಕ್ಕೆ ಭೇಟಿ ಕೊಟ್ಟಿಲ್ಲ ಅನಿಸುತ್ತೆ. ನಾವು ಗ್ರಾಮದಲ್ಲಿ ಇಲ್ದಾಗ ಏನಾದರೂ ಬಂದಿರ್ಬೋದೇನೋ,
ಬಂದು ಹೋಗಿರ್ಬೋದ?
ಅಷ್ಟು ಅದು ನಮಗೆ ಗೊತ್ತಿಲ್ಲ.
ನಿಮ್ಮ ಮನೆಗೆ ಏನಾದ್ರು ಜನಸಂಖ್ಯೆ ತಗೊಂಡಿರ್ತಾರೆ, ಈಗ ಉಪ್ಪಾರ ಜನಗಣತಿ ಅಂತ ಮಾಡಿದಾಗ ಯಾರಿಗೆಲ್ಲ ಆ ಥರ ಯಾರಾದ್ರು ಯಾರಾದ್ರು ಬಂದು ಬರೋದು ಹೋಗ್ತಾರೆ,
ಜನಗಣತಿ ಮಾಡಿರ್ತಾರೆ ಎಲ್ಲ, ಈ ಶಾಲೆಯಿಂದ ಜನಗಣತಿ ಮಾಡ್ತಾರೆ, ಜನಗಣತಿ ಮಾಡ್ತಾರೆ.
ಆ ಥರ ಜನಗಣತಿ ಇರುತ್ತೆ. ಉಪ್ಪಾರದಂತ ಸಪರೇಟ್ ಬಂದಿಲ್ಲ.
ಉಪ್ಪಾರ ಅಂತಂದೇಳಿ ಎಲ್ಲ ಇದರಲ್ಲಿ ಬರ್ಕೊಳ್ತಾರೆ. ಜನಗಣತಿ ಮಾಡಿದೆಲ್ಲ ಜ ಉಪ್ಪಾರ ಜನ ಏನಿದೆ ಅಂತ ಅವ್ರ ಕಾಲಮ್ ಇರ್ತಾವೆ ಕೆಲವು, ಅದರಲ್ಲಿ ಮೆನ್ಷನ್ ಮಾಡಿರ್ತಾರೆ.
ಈ ಉಪ್ಪಾರ ಅಂತ ಕಾಲ ಬಂದಾಗ ನೀವು ಕೇವಲ ಉಪ್ಪಾರ ಅಂತ ಬರ್ತೀರಾ, ಇಲ್ಲ ಏನೋ ಮತ್ತೆ ಮೇಲ್ಸಕ್ರೆ ಉಪ್ಪಾರ ಆ ಥರ ಏನಾದ್ರು ಬರ್ತೀರಾ?
ಇಲ್ಲಿ ನಾವು ಚಿಕ್ಕವರಿದ್ದಾಗ ಮೇಲ್ ಸಕ್ಕರೆ ಅಂತ ಬರೆಸ್ತಿದ್ವಿ, ಈಗೆಲ್ಲ ಉಪ್ಪಾರ ಅಂತಲೇ ಬರೆಸ್ತಿದ್ವಿ.
ಉಪ್ಪಾರ ಅಂತ
ನಾವು ಮೇಲ್ ಸಕ್ಕರೆ ಅಂತಲೇ ಬರೆಸ್ತಿದ್ವಿ. ನಮ್ಮ ಬಯೋಡೇಟಾ ಎಲ್ಲ ವಿದ್ಯಾಭ್ಯಾಸ ಮಾಡ್ಬೇಕಾದ್ರೆ ನಾವು ಏನಾರ ಕೇಳಿದಾಗ ಯಾವ ಜಾತಿಯವರು ಅಂತಂದ್ರೆ ಮೇಲ್ ಸಕ್ಕರೆ ಅಂತಲೇ ಹೇಳ್ತಿದ್ವಿ. ಇವಾಗೆಲ್ಲ ಉಪ್ಪಾರ ಅಂತಲೇ ಬರೆಸ್ತಿದ್ದಾರೆ.
ಈ ಕಡೆ ಸರಿ ಸರ್, ಉಪ್ಪಾರ ಸಮಾಜದ ಬಗ್ಗೆ ಬಗ್ಗೆ ಜಮ್ಮಪುರ ಮತ್ತೆ ಬರಲಿಲ್ಲ.
ಇವಾಗ ಮಾಡಿ.
ಉಪ್ಪಾರ ಸಮಾಜದ ಬಗ್ಗೆ ಜಮ್ಮಪುರ ಗ್ರಾಮ ಮತ್ತು ಜಗಳೂರಿನ ಬಗ್ಗೆ ತಿಳಿಸ್ಕೊಡೋಕ್ಕೆ ಧನ್ಯವಾದಗಳು ಸರ್.
Thank you.